ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ತಿಂಡಿ ತಯಾರು ಮಾಡಿ ಎಲ್ಲರನ್ನೂ ಕರೆಯಲು ಅವರವರ ರೂಮಿಗೆ ಹೋಗುವ ಮೌಲ್ಯ ವಿಭಾ ರೂಮಿಗೆ ಬಂದು ನೋಡಲು ವಿಭಾ ಎಲ್ಲೂ ಕಾಣಿಸೋದಿಲ್ಲ. ಸುತ್ತೆಲ್ಲ ನೋಡ್ತಾ ಬಾತ್ರೂಮಿಗೆ ಬಂದಾಗ ಅವಳು ಜೋರು ಜೋರು ಅಳುವ ಸದ್ದು ಕೇಳಿಬಂತು. ತಕ್ಷಣ ಅವಳ ಬಳಿ ಬಂದು ನೋಡಲು ವಿಭಾ ಶವರ್ ಆನ್ ಮಾಡಿ ಒಬ್ಳೆ ಅಳ್ತಾ ಕೂತಿದ್ಲು. ನೋಡಿದ ಮೌಲ್ಯಗೆ ಅಚ್ಚರಿ ಆಯಿತು. ಅಕ್ಕ ಏನಾಯಿತು, ಯಾಕೆ ಅಳ್ತಿದ್ದೀರಾ ಎಂದು ಶವರ್ ಆಫ್ ಮಾಡಿ ಟವಲ್ ಮೈ ಮೇಲೆ ಒದಿಸ್ತಾ ಹೊರಗಡೆ ಕರ್ಕೊಂಡು ಬಂದ್ಲು ಮೌಲ್ಯ. ಆದರೂ ವಿಭಾ ಅಳು ನಿಲ್ಲಿಸ್ದೆ, ಬಾಗ್ಲಾಕು ಮೌಲ್ಯ ಎಂದಳು. ಸರಿ ಎಂದು ಬಾಗ್ಲಾಕಿ ಬಂದು ಏನಾಯಿತು ಎಂದು ವಿಚಾರಿಸಲು, ಎಲ್ರಿಗೂ ಪ್ರೀತಿಸಿದವ್ರು ಸಿಗಲ್ಲ ಮೌಲ್ಯ, ಸಿಕ್ಕರೆ ಅದು ಅವ್ರ ಅದೃಷ್ಟ ಎಂದು ಮಾತು ಶುರು ಮಾಡ್ತಾಳೆ. ನಿಜಕ್ಕೂ ಮೌಲ್ಯಗೆ ಏನೂ ಅರ್ಥ ಆಗಲಿಲ್ಲ. ಅಕ್ಕ ಏನಾಯಿತು, ಯಾಕೇನೇನೋ ಹೇಳ್ತಾ ಇದ್ದೀರಾ ಎಂದು ಕೇಳಿದಾಗ ಮೌಲ್ಯ, ನನಗೆ ಮದುವೆ ಇಷ್ಟ ಇಲ್ಲ, ನಾನು ಒಬ್ಬರನ್ನ ಪ್ರೀತಿಸ್ತಾ ಇದ್ದೀನಿ ಎಂದಳು. ಆ ಮಾತು ಕೇಳಿದ ಮೌಲ್ಯಗೆ ವಿಚಿತ್ರ ಅನ್ನಿಸ್ತು. ಪ್ರೀತಿನಾ ಎಂದು ಬಾಯಿ ತೆರೆದಾಗ, ಹ್ಞೂ ಪ್ರೀತಿ ಎಂದು ವಿಭಾ ವಿವರಿಸುವ ಮುನ್ನವೇ, ವಿಭಾ ತಿಂಡಿಗೆ ಬಾರಮ್ಮ, ಮೌಲ್ಯ ಆಗ್ಲೇನೆ ಕರೆದ್ಲು ಎನ್ನುವ ತಾಯಿಯ ಕೂಗು ಕೇಳಿಸ್ತು. ಬಂದೆ ಅಮ್ಮ ಎಂದವಳು, ಆದರೆ ಈ ಪ್ರೀತಿ ನಂಗೆ ಸಿಗಲ್ಲ ಮೌಲ್ಯ, ಸಿಗಲ್ಲ ಎಂದು ಬಟ್ಟೆ ಬದಲಿಸಲು ಹೋದ್ಲು. ಅವಳ ಮಾತು ಕೇಳಿ ಏನೂ ಅರ್ಥವಾಗದ ಹಾಗೆ ಮೌಲ್ಯ, ಅಕ್ಕ ಯಾಕಾಗಲ್ಲ, ವೃಷಭ್ ಹತ್ರ ಹೇಳಿ, ಅವರಿಗೆ ಚಿಟಿಕೆ ಹೊಡೆಯುವಷ್ಟರಲ್ಲಿ ಎಲ್ಲ ಕೆಲಸ ಮಾಡಿಸಿ ಅಭ್ಯಾಸ ಇದೆ ಎಂದು ನಗುತ್ತಾ ಹೇಳಿದ್ಲು ಮೌಲ್ಯ. ಬಟ್ಟೆ ಬದಲಿಸಿ ಬರುವ ವಿಭಾ, ಆಗಲ್ಲ ಮೌಲ್ಯ, ನನ್ನ ಹುಡುಗನಿಗೆ ಮೊದಲ ವಿಲ್ಲನ್ ಯಾರು ಗೊತ್ತಾ, ನಿನ್ನ ಗಂಡ ವೃಷಭ್ ಎಂದಳು ವಿಭಾ. ಅವಳ ಮಾತಿಗೆ ಮೌಲ್ಯ ತಲೆ ಗಿರ್ರೆಂದಿತ್ತು. ವೃಷಭ್ ಅವರಾ ಎಂದು ಬಾಯಿ ತೆರೆದಾಗ, ಹೌದು ನಡಿ ಮೊದಲು ತಿಂಡಿ ಮಾಡೋಣ, ಮತ್ತೆ ಎಲ್ಲರೂ ನನ್ನಿಂದ ಕಾಯೋದು ಬೇಡ ಎಂದು ವಿಭಾ ಮುಂದೆ ಹೋದಾಗ ಅವಳು ಹೇಳಿದ್ದೇ ಆಲೋಚನೆ ಮಾಡ್ತಾ ಮೌಲ್ಯ ಮೆಟ್ಟಿಲುಗಳ ಮೇಲೆ ಪರಿಜ್ಞಾನವಿಲ್ಲದೆ ಹಾಗೆ ಇಳಿಯುತ್ತಾ ಬರ್ತಾಳೆ. ವೃಷಭ ಅಕ್ಕ ಪ್ರೀತಿಸಿರುವವರಿಗೆ ವಿಲ್ಲನ್ ಆದರೆ ಅಕ್ಕ ಅವರ ಪ್ರೀತಿನ ಹೇಗೆ ಪಡೆಯೋಕೆ ಸಾಧ್ಯ? ವೃಷಭ್ ವಿಭಾ ಅಕ್ಕನ ಆಸೆಗೆ ತಣ್ಣೀರೆರಿಸ್ತಾರಾ? ಖಂಡಿತ ಇಲ್ಲ. ಆದರೆ ಅಕ್ಕ ಯಾಕೆ ಹಾಗೆ ಹೇಳಿತು ಎಂದು ಆಲೋಚಿಸುತ್ತಾ ಒಂದು ಮೆಟ್ಟಿಳಿಯುವ ಜಾಗದಲ್ಲಿ ಎಡವಿ ಬೀಳುವಾಗ ಅಪರಿಚಿತ ಅಲ್ಲದ ಪರಿಚಿತ ಕೈಗಳು ಅವಳನ್ನು ಬಳಸಿ ಕಾಪಾಡಿದ್ವು. ಯಾರೆಂದು ನೋಡಲು ಕಂಡದ್ದು ಹ್ಯಾಂಡ್ಸಮ್ ಹಂಗ್ ವೃಷಭ್. ಯಾಕೆ ಮೌಲು, ನೋಡ್ಕೊಂಡು ಬರೋದಲ್ವ, ಜೀವದ ಮೇಲೆ ಭಯ ಅಲ್ವಾ ನಿನಗೆ? ನೀನೇ ಜೀವ ಅಂದ್ಕೊಂಡಿರೋ ನಮ್ಮ ಬಗ್ಗೆ ಆದರೂ ಯೋಚನೆ ಮಾಡಬೇಕಲ್ವಾ ಎಂದು ಸಿಹಿಯಾದ ಕಂಠದಿಂದ ಕೇಳ್ತಾ ಮೆಲ್ಲಗೆ ನಿಲ್ಲಿಸಿ ನಕ್ಕ. ಅವನ ಮಾತು ಕೇಳ್ತಾ ಮೌಲ್ಯ ಮನಸ್ಸು ಭೂಮಿಗೆ ಬರೋ ಮೊದಲ ಮಳೆ ಹನಿ ಕಂಡ ಖುಷಿಯಾಗಿತ್ತು. Thanks Rishi ಎಂದಳು. ಸತಿಪತಿ ಮಧ್ಯೆ ನೋ thanks no ಸಾರಿ ಅಂತ ಯಾರೋ ಕೂಗಿ ಕೂಗಿ ಹೇಳಿದ್ರಪ್ಪ ಎಂದು ಮತ್ತೆ ನಕ್ಕನು. ಅವನ ಮೀಸೆ ಮರೆಯಲ್ಲಿ ಮೂಡುವ ನಗು ನೋಡೋದೇ ಸಂಭ್ರಮ ಅವಳಿಗೆ. ತಾನು ನಗುತ್ತಾ ಲವ್ you Rishi ಎಂದಳು. ತಕ್ಷಣ ನಗು ನಿಲ್ಲಿಸಿದವನು ತಿಂಡಿ ತಣ್ಣಗಾಗತ್ತೆ ಎಂದು ಡೈನಿಂಗ್ ಟೇಬಲ್ ಕಡೆಗೆ ಹೊರಟ. ಅವನೋದ ಕಡೆಯೇ ನೋಡಿದವಳಿಗೆ ಅಪ್ಪ, ಅಮ್ಮ ಹಾಗೂ ಅಕ್ಕ ಮೂವರು ಇವರನ್ನ ನೋಡ್ತಿದ್ರು ಎಂದು ಗೊತ್ತಾಗಿತ್ತು. ತುಸು ಮುಜುಗರವಾಗಿ ನಾನು ತಿಂಡಿ ತರ್ತೀನಿ ಎಂದು ಅಡುಗೆ ಮನೆ ಕಡೆ ಓಡಿದ್ಲು. ವೃಷಭ್ ಮತ್ತು ಮೌಲ್ಯನ ನೋಡಿ ವಿಭಾ ತನ್ನ ಪ್ರೇಮಿನ ಮಿಸ್ ಮಾಡ್ಕೊಳ್ತಿದ್ಲು. ಹೈದರಾಬಾದ್ನಿಂದ ಬೆಂಗಳೂರಿನತ್ತ ಸಾಗಿತ್ತು ಶ್ರೇಯಾ ಹಾಗೂ ಚಿಂಟು ಪಯಣ. ಯಾವ ಒಂದು ಬಾರಿಯೂ ಒಂಟಿಯಾಗಿ ತವರಿಂದ ದೂರ ಹೋದದ್ದೇ ಇಲ್ಲ ಹುಡುಗಿ. ಮೂವತ್ತು ಮೀರುವ ಮುನ್ನವೇ ಬಾಳಲ್ಲಿ ಬೇಡವಾದ ಕಷ್ಟವನ್ನೆಲ್ಲ ಕಂಡ್ಬಿಟ್ಟಿದ್ಲು. ಈಗ ಮಗನಿಗಾಗಿ ದುಡಿಮೆ ಹುಡುಕಿ ಬೆಂಗಳೂರಿಗೆ ಬರ್ತಿದ್ದಾಳೆ. ಅವಳ ಬಾಳ ಪಯಣದಲ್ಲಿ ಸೇರೋದ್ಯಾರು, ಉಳಿಯೋರು ಯಾರು ನೋಡೋಣ. ಚಿಂಟು, ಬೆಂಗಳೂರು ತುಂಬ ಕೂಲಿದೆ, ಸ್ವೆಟರ್ ತೆಗಿಬೇಡ, ಟೋಪಿ ಕೂಡ. ಕಿವಿಯಲ್ಲಿರೋ ಹತ್ತಿ ತೆಗೆದ್ಯೋ ಕಿಟಕಿಯಿಂದ ಬಿಸಾಕ್ಬಿಡ್ತೀನಿ ಎಂದು ಮಗನಿಗೆ ಗದ್ರಿ ಸ್ವೆಟರ್, ಟೋಪಿ ಹಾಗೆ ಕಿವಿಗೆ ಹತ್ತಿ, ಕೈಗೆ ಗ್ಲೌಸ್ ಮೊದಲುಗೊಂಡು ಎಲ್ಲವೂ ಹಾಕಿ ಭದ್ರಪಡಿಸಿ ಬುಕ್ ಮಾಡಿದ್ದ ಸೀಟಲ್ಲಿ ಕೂತು ಕಿಟಕಿಯಿಂದ ಅಪ್ಪ ಅಮ್ಮ ಇಬ್ಬರಿಗೂ ಹೋಗಿ ಬರ್ತೀನಿ ಅಮ್ಮ ಅಪ್ಪ ಎಂದು ಬಾಯ್ ಮಾಡಿದ್ಲು. ಹುಷಾರು ಪುಟ್ಟ, ಚಿಂಟು ದಿನ ಫೋನ್ ಮಾಡಬೇಕು, ಜಾಣ ಮರಿ ಥರ ಸ್ಕೂಲ್ಗೆ ಹೋಗಬೇಕು ಮಗನೇ ಎಂದು ಅಜ್ಜ ಹೇಳುವಾಗ ಓಕೆ ತಾತ ಎಂದು ಮುದ್ದಾಗಿ ಹೇಳಿದ ತುಂಡು ಕೆನ್ನೆ ಪುಟ್ಟ ಚೋರ ಚಿಂಟು ಅಲಿಯಾಸ್ ಆಯುಷ್. ಹುಷಾರು ಮಗಳೇ, ಫೋನ್ ಮಾಡಮ್ಮ ಎಂದ ಮಂಗಳ ಹಾಗೆ ಮೌಲ್ಯ ಬಗ್ಗೆ ಕೂಡ ಕೇಳೇ ಎಂದು ಸನ್ನೆ ಮಾಡಿದ್ರು. ಆಯ್ತಮ್ಮ ಎಂದವಳ ಬಸ್ ಮುಂದೆ ಸಾಗಿತು. ಅವರ ಹೊಸ ಪಯಣ ಬೆಂಗಳೂರಿನತ್ತ ಶುರುವಾಗಿತ್ತು. ಕಿಟಕಿಯ ಕಡೆ ನೋಡ್ತಾ ಮಗನನ್ನ ತನ್ನ ಒಡಲಲ್ಲಿ ತಲೆ ಹಾಕಿಸಿ ತಟ್ಟುತ್ತಾ ನಿದ್ರೆ ಮಾಡಿಸ್ತಿದ್ದವಳ ಕಣ್ಣು ಒದ್ದೆಯಾಯಿತು. ಕೆಲವೊಮ್ಮೆ ಹೆಣ್ಣು ಮಕ್ಕಳ ಮದುವೆ ಅವ್ರ ಪಾಲಿಗೆ ಶಾಪವಾಗ್ಬಿಡುತ್ತಲ್ವಾ? ಅವ್ರೇನೋ ಪಾಪ ಮಾಡಿರ್ತಾರೆ, ಯಾಕೆ ಅವ್ರ ಬಾಳಿಗೆ ಗಿಡುಗರ ಹಾಗೆ ಬಂದು ಬೆಂಕಿ ಹಚ್ಚಿ ಪರಾರಿಯಾಗ್ತಾರೆ ಈ ಗಂಡಸರು ಎನ್ನುವ ಬೇಸರ ಕಾಡಿತ್ತವಳಿಗೆ. ತಿಂಡಿ ಬಡಿಸಿ ಹೇಗಿದೆ ಅತ್ತೆ, ಹೇಗಿದೆ ಮಾವ, ಅಕ್ಕ ನೀವು ಹೇಳಿ ಎಂದು ಕೇಳಿದವಳಿಗೆ ತುಂಬ ಚೆನ್ನಾಗಿದೆ ಮಗಳೇ ಎಂದರು ನಾರಾಯಣ್. ಅವ್ರ ಮಾತು ಕೇಳಿ ವೃಷಭ್, ಡ್ಯಾಡಿ ನೀವು ನಿಜ ಹೇಳಿ, ಅವಳೇನು ಚೆನ್ನಾಗಿಲ್ಲ ಅಂದರೆ ಫೀಲ್ ಆಗಲ್ಲ ಎಂದ. ಸುಮ್ಮನಿರು, ನನ್ನ ಸೊಸೆ ತುಂಬ ಮುದ್ದಾಗಿ ಚೆನ್ನಾಗಿ ಪ್ರೀತಿಯಿಂದ ಮಾಡಿರೋ ಅಡುಗೆನ ಚೆನ್ನಾಗಿಲ್ಲ ಅಂತಾರೇನೋ ಎಂದು ಮಗನನ್ನು ಸುಮ್ಮನಿರಿಸಿ, ಮೌಲ್ಯ ಅದ್ಭುತ ಮಗಳೇ ಎಂದರು ಕೌಶಲ್ಯ. ಹೌದಾ, ಯೂಟ್ಯೂಬ್ ನೋಡ್ಕೊಂಡು ಮಾಡಿದ್ದು, ಹೇಗಿರುತ್ತೋ ಅಂದ್ಕೊಂಡೆ, ಪರವಾಗಿಲ್ಲ ಪಾಸಾಗಿದ್ದೀನಿ ಎಂದ್ಕೊಂಡು ವೃಷಭ ಪಕ್ಕ ಕೂತು ತಾನೂ ಒಂದು ತುತ್ತು ತಿಂದಾಗಲೇ ಗೊತ್ತಾಗಿತ್ತು ಅವಳಿಗೆ ಉಪ್ಪು ಖಾರ ಎಲ್ಲವೂ ಹೆಚ್ಚಾಗಿ ಅಡುಗೆ ಕೆಟ್ಟಿದೆ ಎಂದು. ಅತ್ತೆ ಮಾವ, ಅಡುಗೆ ತುಂಬ ಕೆಟ್ಟಾಗಿದೆ, ಉಪ್ಪು ಖಾರ ಎಲ್ಲ ಹೆಚ್ಚಾಗಿದೆ ಎಂದು ಹೇಳ್ತಾ ನೆತ್ತಿಗೇರಿ ಕೆಮ್ಮಲು ಶುರು ಮಾಡಿದಾಗ ಅವಳ ನೆತ್ತಿ ತಟ್ಟುತ್ತಾ, ನಿಧಾನ, ಖಾರ ಇದೆ, ನೀರು ಕುಡಿ ಎಂದು ವೃಷಭ್ ನೀರು ಕುಡಿಸ್ದ. ಅವನ ಕಾಳಜಿ ಕಂಡು ಮನೆಯವರು ಖುಷಿಪಟ್ರು. ಅತ್ತೆ ಇಷ್ಟು ಕೆಟ್ಟದಾಗಿದ್ರು ಯಾಕೆ ಸುಳ್ಳು ಹೇಳಿದ್ ನೀವು ಎಂದು ಕೇಳಿದವಳ ಕಡೆ ನಗುತ್ತಾ, ಇಷ್ಟು ಪ್ರೀತಿಯಿಂದ ಮಾಡಿದ್ಯಾ, ಚೆನ್ನಾಗಿಲ್ಲ ಅಂದು ನಿಂಗೆ ಹರ್ಟ್ ಮಾಡ್ತಾರಾ ಹೇಳು, ಪ್ರೀತಿಯಿಂದ ಮಾಡಿರೋ ಅಡುಗೆ ಯಾವಾಗಲೂ ಚೆನ್ನಾಗೇ ಇರುತ್ತೆ ಎಂದು ಆ ಅಡುಗೆ ಪೂರ್ತಿ ತಿಂದರು. ಅಷ್ಟು ಪ್ರೀತಿ ತೋರುವ ಅತ್ತೆಯ ಅಡುಗೆಯನ್ನು ಒಂದು ಕಾಲದಲ್ಲಿ ಚೆನ್ನಾಗಿಲ್ಲ ಅಂತ ಹೀಯಾಳಿಸಿ ಬೇಸರಿಸಿದ್ದು ನೆನೆದ ಮೌಲ್ಯ ಕಣ್ಣಲ್ಲಿ ನೀರು ತುಂಬಿತ್ತು. ಅವರ ಪ್ರೀತಿ ಆಗಲೇ ಅರಿವಾಗಿದ್ದರೆ ಎಷ್ಟೋ ತಪ್ಪುಗಳು ಆಗ್ತಿರ್ಲಿಲ್ಲ ಎಂದು ಪಶ್ಚಾತ್ತಾಪ ಪಟ್ಲು. ಋಷಭ್ಗೂ ಅವಳಲ್ಲಿ ಪಶ್ಚಾತ್ತಾಪವಾಗಿದೆ ಎನಿಸಿದ್ರೂ ಅವಳನ್ನ ಸರಿದಾರಿಗೆ ತರುವ ಪ್ರಯತ್ನ ಮಾತ್ರ ಬಿಡಲಿಲ್ಲ. ಅಪ್ಪ ಅಮ್ಮ ಹಾಗೆ ಅಕ್ಕ ತಿಂಡಿ ಮಾಡಿ ರೆಸ್ಟ್ ಮಾಡಲು ಹೋಗೋವರೆಗೂ ಅಲ್ಲೇ ಉಳಿದು ಅವರು ಹೋದ ಕೂಡಲೇ, ಅವರಿಗೆ ನೀನು ಅಚ್ಚುಮೆಚ್ಚಿನ ಸೊಸೆ, ಅದಕ್ಕೆ ನೀನು ಖಾರ ಹಾಕಿದ್ರು ಉಪ್ಪು ಸುರಿದ್ರು ಖುಷಿಯಾಗಿ ತಿಂತಾರೆ. ಆದರೆ ನಾನು ನಾನು ವೃಷಭ್ ವರ್ಧನ್, ವೃಷಭ್ಗೆ ತಪ್ಪನ್ನು ಸರಿ ಅಂದು ಅಭ್ಯಾಸ ಇಲ್ಲ. ಈ ಕುಲಗೆಟ್ಟಿರೋ ಅಡುಗೆನ ತಿನ್ನೋಕೆ ನಾನು ನಿನ್ನ ಆದರ್ಶ ಪತಿಯಲ್ಲ. ನಂದು ಸೇರಿ ನೀನೇ ತಿನ್ನು, ನಾನು ಯಾವುದಾದ್ರೂ ಹೋಟೆಲ್ನಲ್ಲಿ ತಿಂತೀನಿ ಎಂದು ಎದ್ದೋದ. ಅವಳ ಕಣ್ಣಲ್ಲಿ ನೀರು ತುಂಬಿಕೊಂಡ್ವು. ಅದನ್ನು ನೋಡಿಯೂ ನೋಡದ ಹಾಗೆ ಹೋಗಿದ್ದ. ಬಸ್ ಪ್ರತಿ ಸ್ಟಾಪ್ಗೂ ನಿಲ್ಲಿಸಿ ಮುಂದೆ ಸಾಗುವಾಗ ಶ್ರೇಯಾಗೂ ನಿದ್ರೆ ಹತ್ತಿತ್ತು. ಮಗನನ್ನ ಗಟ್ಟಿಯಾಗಿ ಹಿಡಿದು ಹಾಗೆ ನಿದ್ರಿಸ್ಬಿಟ್ಲು. ಆಕೆ ಕಣ್ಣು ಬಿಟ್ಟಾಗ ಗಂಟ್ಲು ಒಣಗಿದ ಹಾಗನ್ನಿಸ್ತು. ಬಸ್ ಸೀಟ್ ಮೇಲಿದ್ದ ಲಗೇಜ್ಗೆ ಕೈ ಹಾಕಿ ಕುಡಿಯುವ ನೀರಿನ ಬಾಟಲ್ ತೆರೆಯುತ್ತಿದ್ಲು. ಇನ್ನೇನು ನೀರಿನ ಬಾಟಲ್ ಕೈಗೆ ಸಿಕ್ತು ಎನ್ನುವಾಗ ಡ್ರೈವರ್ ಬ್ರೇಕ್ ಒತ್ತಿದ್ದ. ಬ್ರೇಕ್ ಹಾಕಿದ ರೀತಿಗೆ ಶ್ರೇಯಾ ಹಿಡಿದ ತಪ್ಪಿ ಮುಗ್ಗರಿಸ್ಬೇಕಿತ್ತು. ತಕ್ಷಣ ಅವಳನ್ನ ಯಾವುದೋ ಒಂದು ತೋಳು ಆಸರೆ ನೀಡಿ ಕಾಪಾಡಿತ್ತು. ಅರಿವಾಗದೆಯೇ ಶ್ರೇಯಾ ಆ ವ್ಯಕ್ತಿಯ ಭುಜದ ಮೇಲೆ ತನ್ನ ಬಲಗೈ ಸೇರಿಸ್ಬಿಟ್ಟಿದ್ಲು. ಅವನ ಎದೆಗೆ ಅವಳ ಬಲಕಿವಿ ಒರಗಿಸಿದ್ಲು. ಆತ ಹಾಕಿದ್ದ ಕಾಸ್ಟ್ಲಿ ಸೆಂಟ್ ಸುವಾಸನೆಗೆ ಅವಳ ತಲೆ ದಿಮ್ಮೆನ್ನುತ್ತಿತ್ತು. ಅರ್ಧ ನಿಮಿಷಕ್ಕೆ ತಲೆ ಸುತ್ತುವಂತಾಯಿತು. ಹಾಗೆ ದೂರ ಸರಿದು ಅವನ ಕಡೆ ನೋಡ್ತಾಳೆ ಶ್ರೇಯಾ. ಮುಖದಲ್ಲಿ ಚೂರು ನಗು ಕಾಣಿಸ್ತಿಲ್ಲ. ಗಾಂಭೀರ್ಯದ ಮೊಗದಲ್ಲಿ ಅವಳನ್ನ ನುಂಗಾಕುವ ಹಾಗೆ ನೋಡ್ತಿದ್ದ. ಯಾರೇ ಅವನ ಮೊಗ ನೋಡಿದ್ರೂ ಹುಡುಗಿಯರಂದ್ರೆ ಅಲರ್ಜಿ ಇರಬೇಕೇನೋ ಎನ್ನುವ ಮುಖಭಾವನೆ ಬರುವುದು. ಅಮೂಲ್ ಪೆಪೆ ಫೇಸ್ ಇದ್ರೂ ಗರ್ವ ತೋರುವ ಗಡ್ಡ ಅವನ ಕೋಪಕ್ಕೆ ಭೂಷಣ. ಸಾರಿ ಎಂದಳು. ತಕ್ಷಣ ಅವನು ಹಾಕಿದ್ದ ಕೋಟ್ ತೆರೆದು ಬಸ್ ಹೊರಗಡೆ ಬಿಸಾಡಿದ. ಎಲ್ಲರಿಗೂ ಅವನ ಈ ಪ್ರತಿಕ್ರಿಯೆ ಕಂಡು ವಿಚಿತ್ರ ಅನ್ನಿಸ್ತು. ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಸಾವಿರಕ್ಕೆ ಬೆಲೆ ಬಾಳುವ ಸೂಟ್ ಅದು. ಅದನ್ನಾದ ಎತ್ತು ಬಿಸಾಡಿದ್ದು ಕಂಡು ಅವಳಿಗೂ ಇವನೇನು ಮೆಂಟಲ್ಲ ಎನ್ಸಿದ್ದು ಸುಳ್ಳಲ್ಲ. ಅವಳನ್ನ ದುರುಗುಟ್ಟಿ, ಇಲ್ಲಿ ಸಪ್ರೇಟ್ ಸೀಟ್ ಇಲ್ವಾ, ಲೈಕ್ ಒನ್ ಫುಲ್ ಸೀಟ್ ಖಾಲಿ ಇಲ್ವಾ ಎಂದ ಕಂಡಕ್ಟರ್ ಕಡೆ ನೋಡಿ. ಧ್ವನಿಯಂತೂ ಎಲ್ಲರ ನಿದ್ರೆ ಕೆಡಿಸುವಷ್ಟು ಸೆಳೆಯುವಂತಿದೆ. ಸರ್, ಇದು ಗೌರ್ಮೆಂಟ್ ಬಸ್ಸು, ಇಲ್ಲಿ ಆ ಥರ ಸಪ್ರೇಟ್ ಸೀಟ್ ಇರಲ್ಲ, ಪೋರ್ಟಲಿಂದ ಬುಕ್ ಮಾಡಿದರೆ ಇರುತ್ತೆ, ನೀವು ಬುಕ್ಕಿಂಗ್ ಮಾಡಿಲ್ವಲ್ಲ ಎಂದ conductor. Oh god, okay, at least seat ಇಲ್ವಾ ಎಂದ ಕೋಪದಲ್ಲಿ. ಆ ಒಂದೇ ಒಂದು ಸೀಟ್ ಇದೆ ಇಲ್ಲಿ ಎಂದು ಮುಂದೆ ಮೂರು ಸೀಟಲ್ಲಿ ಕೂತಿದ್ದ ಶ್ರೇಯಾ ಹಾಗೂ ಚಿಂಟು ಕಡೆ ತೋರಿಸಿದ್ರು. ಆಗಲೇ ಅವನ ಮೇಲೆ ಬಿದ್ದವಳನ್ನ ಕಂಡು ಇವಳ ಪಕ್ಕ ಕೂರಲ್ಲ ಎಂದ. ಅವಳಿಗೂ ಕೋಪ ಬಂತು. ಇವ್ ನನ್ನ ಪಕ್ಕ ಕೂರೋದು ನನಗೂ ಇಷ್ಟ ಇಲ್ಲ ಎಂದಳು ಸಿಟ್ಟಲ್ಲಿ. ಸರ್, ಸೀಟ್ ಬೇಕು ಅಂದರೆ ಇದೇ ಇರೋದು, ಅಡ್ಜಸ್ಟ್ ಮಾಡ್ಕೊಳ್ಳಿ ಎಂದ ಕಂಡಕ್ಟರ್ ಮಾತಿಗೆ, ಈ ತ್ರಿಶೂಲ್ ಭೂಷಣ್ ಹತ್ರ ಅಡ್ಜಸ್ಟ್ ಆಗೋ ಮಾತೇ ಇಲ್ಲ, ನಾನು ಇವಳ ಪಕ್ಕ ಕೂರಲ್ಲ, that's my final decision ಎಂದ. ಅವನಿಗೆ ಯಾರೊಂದಿಗೂ ಅಡ್ಜಸ್ಟ್ ಆಗಿ ಅಭ್ಯಾಸವೇ ಇಲ್ಲ. ಅದರಲ್ಲೂ ಇದೇ ಮೊದಲ ಬಾರಿ ಅವನು ಬಸ್ ಏರಿದ್ದು. ಇದೇನು ಮನುಷ್ಯ ಅವನು, ಲೈಫಲ್ಲಿ ಅಡ್ಜಸ್ಟ್ ಆಗದೆ ಹೇಗಿರೋಕೆ ಸಾಧ್ಯ? ತನ್ನಲ್ಲೇ ಹೇಳ್ಕೊಂಡು ಅವನ ಕಡೆ ನೋಡುವಾಗ, ಸರ್ ಮೇಡಮ್ ಇಬ್ಬರು ಅರ್ಥ ಮಾಡ್ಕೊಳ್ಳಿ, ಪ್ರಯಾಣ ಹೈದರಾಬಾದ್ ಟು ಬೆಂಗಳೂರು ಹೋಗಬೇಕಿದೆ, ಹೀಗೆ ಜಗಳ ಮಾಡ್ತಾ ಕೂತ್ರೆ ಪ್ಯಾಸೆಂಜರ್ ಕತೆ ಏನು ಎಂದು ಕಂಡಕ್ಟರ್ ಮಾತು ಮುಂದುವರಿಸುವ ಮುನ್ನವೇ, I don't care about them, Trishul ಭೂಷಣ್ಗೆ ಇಷ್ಟ ಇಲ್ಲ ಅಂದರೆ ಇಷ್ಟ ಇಲ್ಲ, that's it, ನಾನಿಲ್ಲಿ ಇವಳ ಪಕ್ಕ ಕೂರಲ್ಲ ಎಂದು ಅವಳ ಕಡೆ ದುರುಗುಟ್ಟಿದ. ಸ್ವಲ್ಪ ಆಲೋಚಿಸಿದ ಕಂಡಕ್ಟರ್, ಮೇಡಮ್ ನೀವು ಇವ್ರ ಪಕ್ಕ ಕೂರೋದು ಬೇಡ, ಅವರು ನಿಮ್ಮ ಪಕ್ಕ ಕೂರೋದು ಬೇಡ ಎಂದು ಅಲ್ಲಿ ಇದ್ದ ಚಿಂಟುನ ಸೀಟ್ ಮಧ್ಯ ಕೂರಿಸಿ, ಈಗ ಕೂತ್ಕೊಳ್ಳಿ, ಇಬ್ಬರಿಗೂ ತೊಂದರೆ ಇಲ್ಲ ಎಂದ. Oh God, this is too much ಎಂದುಕೊಂಡು ಸೀಟ್ ತುದಿಗೆ ಕೂತ. ಅವಳು ಕಿಟಕಿ ಕಡೆ ಕೂತ್ಲು, ಮಧ್ಯದಲ್ಲಿ ಚಿಂಟು. ವಿಭಾಕ, ಈಗ ಹೇಳಿ, ಏನು ನಿಮ್ಮ Lovestory ಎಂದು ಮೌಲ್ಯ ಕೇಳುವಾಗ, ನಾನು ಸೂರ್ಯ ಅನ್ನೋ ಹುಡುಗನ್ನ ಲವ್ ಮಾಡ್ತಾಯಿದ್ದೀನಿ. ಅವನಿಗೆ ಅಪ್ಪ ಅಮ್ಮ ಯಾರೂ ಇಲ್ಲ. ಫಾರಿನಲ್ಲಿ ಮೀಟ್ ಆದ್ವಿ. ಅಚಾನಕ್ ಮೀಟ್ ನನಗೆ ಅವನ ಮೇಲೆ ಪ್ರೀತಿ ಶುರುವಾಗೋ ಹಾಗೆ ಮಾಡ್ತು. ಅದೇ ಫೀಲಿಂಗ್ಸ್ ಅವನಿಗೂ ಇತ್ತು. ಅವನೇ ಪ್ರಪೋಸ್ ಮಾಡ್ದ. ಇನ್ನೇನು ಮನೆಗೆ ಬಂದು ಹೇಳಬೇಕು, ಅಪ್ಪ ಅಮ್ಮ ಇಬ್ಬರು ಆ ತಮಸ್ ಜೊತೆಗೆ ಮದುವೆ ಫಿಕ್ಸ್ ಮಾಡಿದರು. ನನ್ನ ಒಂದೇ ಒಂದು ಮಾತು ಇಷ್ಟನಾ ಅಂತ ಕೇಳಲೇ ಇಲ್ಲ. ನಾವು ಇಂಡಿಯಾಗೆ ನಾಳೆ ಹೋಗಬೇಕು, ಗೆಟ್ ರೆಡಿ ಅಂದರು. ಹುಡುಗ ಇವನೇ ಅಂದರು, ಇಷ್ಟನಾ ಅಂತ ಕೇಳಲಿಲ್ಲ ಎಂದು ಅಳುತ್ತಾ ನಾನು ಸೂರ್ಯಗೆ ವಿಚಾರ ಹೇಳಿದೆ. ಆಗ ಅವನು ಮನೆ ಬಗ್ಗೆ ಹೇಳ್ದ, ಎಲ್ಲರ ಫೋಟೋ ಕಳಿಸ್ದೆ, ಅಣ್ಣನ ಬಗ್ಗೆ ಹೇಳಿದೆ. ಆಗ ಅವನು ಹೇಳ್ದ, ಅಣ್ಣ ಮತ್ತು ಅವನಿಗೆ ಬಿಸ್ನೆಸ್ನಲ್ಲಿ ದೊಡ್ಡ ಜಗಳ ಆಗಿದೆ. ಋಷಭ್ಗೆ ಒಂದು ಪ್ರಾಜೆಕ್ಟ್ ಡೀಟೇಲ್ಸ್ ಸೂರ್ಯ ಯಾರಿಗೂ ಶೇರ್ ಮಾಡಿ ಅಣ್ಣ ಅವನನ್ನು ಕಂಪ್ನಿಯಿಂದ ಹೊರಗಡೆ ಹಾಕಿದ್ರು ಅಂತ. ಅಣ್ಣನಿಗೆ ಈಗಲೂ ಸೂರ್ಯ ಕಂಡ್ರೆ ಆಗಲ್ಲ ಅಂತ ಆಗಲೇ ಗೊತ್ತಾಗಿ ನಾನು ಮರ್ತು ಬಿಡು ಅಂದರು. ಬಟ್ ನಂಗೆ ಅವರನ್ನು ಮರೆಯೋಕ್ಕೆ ಆಗ್ತಿಲ್ಲ ಮೌಲ್ಯ, ಏನು ಅವ್ರಿಗೂ ನನ್ನ ಮರೆಯೋಕ್ಕೆ ಸಾಧ್ಯ ಇಲ್ಲ ಎಂದು ಜೋರಾಗಿ ಬಿಕ್ಕಿ ಅತ್ಲು. ಅಕ್ಕ ವೃಷಭ್ ಹತ್ರ ಹೇಳಿ ಆಮೇಲೆ ನೋಡೋಣ ಎಂದು ಮೌಲ್ಯ ಹೇಳಲು ವೃಷಭ್ ಒಪ್ಪಲ್ಲ, ವೃಷಭ್ ತಪ್ಪು ಮಾಡಿದವ್ರನ್ನ ಕ್ಷಮಿಸಲ್ಲ ಮೌಲ್ಯ ಎಂದು ಅಳುವಾಗ ಸೂರ್ಯನ ಕರೆ ಬಂತು. ನೋಡಿದ ವಿಭಾ, ಸೂರ್ಯ ಕಾಲ್ ಮಾಡ್ತಾ ಇದ್ದಾರೆ ಎಂದು ಕರೆ ಸ್ವೀಕರಿಸಿ ಲೌಡ್ ಸ್ಪೀಕರ್ ಹಾಕಿ ಸೂರ್ಯ ಎಂದಳು. ವಿಭಾ, ನಾನು ಇಂಡಿಯಾಗೆ ಬಂದೆ, I mean Bangalore, ನನಗೆ ನಿನ್ನ ಬಿಟ್ಟು ಇರೋಕ್ಕೆ ಆಗಲಿಲ್ಲ ಎಂದ. ಸೂರ್ಯ, ನನಗೆ ಈ ಮದುವೆ ಇಷ್ಟ ಇಲ್ಲ ಎಂದಳು. Tell me what to do, ನಾನು ಮನೆಗೆ ಬಂದು ಕೇಳೋಕ್ಕೆ ಸಾಧ್ಯ ಇಲ್ಲ. ನಾನು ಬಂದರೆ ನಿಮ್ಮಣ್ಣ ನಿನ್ನ ಬಗ್ಗೆ ತಮಸ್ ಜೊತೆಗೆ ಮದುವೆ ಮಾಡ್ತಾನೆ, ಏನು ಮಾಡಲಿ ಎಂದು ಕೇಳುವಾಗ, ನೀನೇ ಹೇಳು ಸೂರ್ಯ, ನೀನು ಹೇಳಿದ ಹಾಗೆ ಮಾಡ್ತೀನಿ, ನನಗೆ ನಿನ್ನ ಕಳ್ಕೊಳ್ಳೋ ಶಕ್ತಿ ಇಲ್ಲ ಎಂದು ಅಳಲು, ಸರಿ ಟೇಕ್ ಕೇರ್, ಯೋಚನೆ ಮಾಡಿ ಕಾಲ್ ಮಾಡ್ತೀನಿ ಎಂದು ಕರೆ ಕಟ್ ಮಾಡಿದ್ದ ಅವನು. ಇವರಿಬ್ಬರ ವಿಚಾರ ನೋಡ್ತಾ ಮೌಲ್ಯ ಕೂಡ ಚಿಂತೆಗೆ ಬಿದ್ಲು. ಅಕ್ಕ ಅಳ್ಬೇಡ, ನೀವು ಸೂರ್ಯ ಇಬ್ಬರು ಒಂದಾಗೋ ಹಾಗೆ ನಾನು ಮಾಡ್ತೀನಿ ಎಂದ ಮೌಲ್ಯ ಕಡೆ ನೋಡಿ, ಹೇಗೆ? ನಾಳೆ ತಮಸ್ ಬರ್ತಾ ಇದ್ದಾರೆ, ಏನು ಮಾಡೋಕ್ಕೆ ಸಾಧ್ಯ, ಎಲ್ಲ ಮುಗೀತು ಎಂದು ಜೋರು ಅಳು ಮಾಡಿದಾಗ ತಮ್ಮ ಸಂಬಂಧ ಮುರಿದು ಬೀಳೋ ಹಾಗೆ ನಾನು ಮಾಡ್ತೀನಿ, ಚಿಂತೆ ಮಾಡಬೇಡಿ ಅಕ್ಕ. ಮೊದಲು ನಾಳೆ ಸಂಬಂಧ ಮುರಿಯೋ ಹಾಗೆ ಪ್ಲ್ಯಾನ್ ಮಾಡೋಣ, ಆಮೇಲೆ ಸೂರ್ಯ ಮತ್ತು ನೀವು ಮೀಟ್ ಮಾಡಿ ಮನೆಯವರನ್ನು ಒಪ್ಪಿಸುವ ಪ್ಲ್ಯಾನ್ ಮಾಡೋಣ, ಓಕೆ ಎಂದಳು ಮೌಲ್ಯ. ಇದೆಲ್ಲ ಸಾಧ್ಯನಾ ಮೌಲ್ಯ? ಆಮೇಲಿನಿಂದ ನೀನು ನೀನು ಋಷಿ ಬಡಿ ತೊಂದರೆಗೆ ಸಿಗಬಾರ್ದು ಎಂದು ವಿಭಾ ಹೇಳುವಾಗ, ಇಲ್ಲ ಅಕ್ಕ, ಹಾಗೇನೂ ಆಗಲ್ಲ, ಚಿಂತೆ ಮಾಡಬೇಡಿ, ಋಷಭ್ ಕೋಪ ನನಗೇನು ಹೊಸ್ತಲ್ಲ ಎಂದು ಧೈರ್ಯ ತುಂಬಿದ್ಲು. ಪಯಣದ ಮಧ್ಯದಲ್ಲಿ ಎಲ್ಲರೂ ಆಲ್ಮೋಸ್ಟ್ ನಿದ್ರಿಸುತ್ತಿದ್ದಾಗ ಬಸ್ ಒಂದು ಕಡೆ ಹತ್ತು ನಿಮಿಷ ಎಂದು ಬ್ರೇಕ್ ನೀಡಿತ್ತು. ಪುಟ್ಟ ಚಿಂಟು ಅಮ್ಮನ ಕೈ ಸವರುತ್ತಾ ಮಮ್ಮ ಮಮ್ಮ ಎಂದನು. ಅವಳು ತಂಪು ಗಾಳಿಗೆ ನಿದ್ರಿಸಿದ್ಲು. ಹಾಗೆ ಎಚ್ಚರಗೊಂಡು ಏನೋ ಎಂದು ಕೇಳಿದಾಗ ಸುಸ್ಸು ಎಂದ. ಸರಿ ನಡಿ ಎಂದು ಎದ್ದವನಿಗೆ ಸೀಟ್ಗೆ ತನ್ನ ತಲೆ ಒರಗಿಸಿ ಹಣೆ ಮೇಲೆ ತನ್ನ ಕೈ ಮಡ್ಚ್ಕೊಂಡು ಕಾಲ್ ಮೇಲೆ ಕಾಲು ಹಾಕ್ಕೊಂಡು ನಿದ್ರಿಸುತ್ತಿದ್ದ ತ್ರಿಶೂಲ್ ಕಂಡ. ಪುಟ್ಟ ಚಿಂಟು ಇಲಿ ಮರಿಯ ಹಾಗೆ ಆ ಕಡೆಗೆ ಹೋಗಿದ್ದ. ಆದರೆ ಶ್ರೇಯ ಆ ತುದಿಯಿಂದ ಈ ತುದಿಗೆ ಬರೋಕ್ಕೆ ತ್ರಿಶೂಲ್ ತನ್ನ ಕಾಲು ಸರಿಸಿ ಕೊಂಚ ಸರಿಯಬೇಕಿತ್ತು. ಹಲೋ ಮಿಸ್ಟರ್ ಎಂದಳು. ಆತನಿಗೆ ಎಚ್ಚರ ಆಗಲಿಲ್ಲ. ಈ ಕುಂಭಕರ್ಣ ಎತ್ತಳಲ್ಲ ಅನ್ಸುತ್ತೆ, ಮತ್ತೆ ಮುಟ್ಟಿ ಎಬ್ಸಿದ್ರೆ ಹಾಕಿರೋ ಶರ್ಟ್ ತೆಗೆದು ಬಿಸಾಕಿ ರಂಪ ಮಾಡ್ಬೋದು, ಹಾಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀನಿ ಎಂದುಕೊಂಡ ಶ್ರೇಯ ಮೆತ್ತಗೆ ಆ ಕಡೆಗೆ ಹೋಗುವಾಗ, ಲವ್ ರಸ್ತೆ ಮಧ್ಯೆ ನಿಲ್ಲಿಸಿದ್ಯಾ ಬಸ್ನ, ಪಕ್ಕಕ್ಕೆ ಹಾಕು ಎಂದು ಹಳೆ ಕಂಡಕ್ಟರ್ ಮಾತು ಕೇಳಿ ಹೊಸ ಡ್ರೈವರ್ ಬಸ್ ಶುರು ಮಾಡಿ ಪಕ್ಕಕ್ಕೆ ನಿಲ್ಲಿಸಿ ಬ್ರೇಕ್ ಒತ್ತಿದ. ಆತ ಹಾಕಿದ ಬ್ರೇಕ್ ಬಲ ಶ್ರೇಯಾ ತ್ರಿಶೂಲ್ ಮೊಗದ ಬಳಿ ಮೊಗ ತರುತ್ತಾ ಅವನ ಮೇಲೆ ವಾಲಿ ಅವನ ಚೂಪು ಗಡ್ಡ ಮಿಶ್ರಿತ ಕೆನ್ನೆಗೆ ತನ್ನ ಕೆನ್ನೆ ತಾಕ್ಸಿದ್ಲು. ಅವನೇನು ಕಮ್ಮಿ ಇಲ್ಲ, ಅವಳು ಸುತ್ತ ತನ್ನ ಕೈ ಬಳಸಿ ರಕ್ಷಿಸಿದ್ದ. ಮುಂದೆ ಇದು ಎರಡು ಜೋಡಿಯ ಡಿಫ್ರೆಂಟ್ Lovestory. ನಂಗೆ ಗೊತ್ತಿಲ್ಲ ನಿಮಗೆ ಹೇಗೆ ಅನ್ನಿಸ್ತಿದೆ ಅಂತ. ಒಬ್ಳು ತಾನೇ ಎಡವಟ್ಟು ಮಾಡಿಕೊಂಡು ಕಳ್ಕೊಂಡ ಪ್ರೀತಿ ಗೆಲ್ಲುವ ಕತೆ, ಇನ್ನೊಬ್ಳು ಎಲ್ಲರೂ ಹೂ ಅಂದ್ರು ಎಂದು ಒಲ್ಲದ ಮದುವೆ ಆಗಿ ಸೋತು ನಂತರ ತನ್ನ ನಿಜವಾದ ಪ್ರೀತಿ ಪಡೆಯೋ ಕತೆ. ಇಷ್ಟವಾದರೂ ಹೇಳಿ, ಇಲ್ಲಾಂದರೂ ಹೇಳಿ, ಒಟ್ಟಾರೆ ಕೇಳಿ ಕತೆ ಮತ್ತು ತುಂಬ ಡಿಫ್ರೆಂಟ್ ಆಗಿದೆ. ಮುಂದೆ ತ್ರಿಶೂಲ್ ಭೂಷಣ್ ಮತ್ತು ಶ್ರೇಯಾ ಜೋಡಿ ನಿಮಗೆ ಜಾಸ್ತಿ ಇಷ್ಟ ಆಗುತ್ತೆ, ನೋಡ್ತಾ ಇರಿ. ಮತ್ತೆ ಸಿಗುವ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.